ಇಡೀ ದೇಶದಲ್ಲಿದ್ದಂಥ ಸರ್ವಾಧಿಕಾರವನ್ನು ತೊಲಗಿಸೋದಕ್ಕೆ ಈ ಒಂದು ಜನಕೋಟಿಯ ಒಂದು ಬೆಂಬಲ ಹೇಗಿತ್ತು ಅಂದರೆ ಆಶ್ಚರ್ಯಕರವಾಗಿತ್ತು. ಯಾರ್ಯಾರು ಜೈಲಿಗೆ ಹೋಗಿದ್ರು ಮೊದಲು ಮೊದಲು ಆ ಜೈಲಿನಲ್ಲೂ ಕೂಡ ಸಾಕಷ್ಟು ಕಿರುಕುಳ ಕೊಡ್ತಾ ಇದ್ರು. ಜೈಲಿನಲ್ಲಿ ಊಟ ಸರಿ ಇರಲಿಲ್ಲ, ತಿನ್ನುವ ಆಹಾರದಲ್ಲಿ ಹುಳ, ಮಲಗೋಕೆ ವ್ಯವಸ್ಥೆ ಇರಲಿಲ್ಲ. ನೋಡಿ, ಅನೇಕರು ಹೇಡಿಗಳು ಪದೇ ಪದೇ ಸಾಯ್ತಾ ಇರ್ತಾರೆ, ಆದರೆ ನಾನು ಸಾಯೋದಿಲ್ಲ, ಒಂದೇ ಒಂದ್ಸರಿ ಸಾಯ್ತೀನಿ ಅಷ್ಟೇ ಜೀವನದಲ್ಲಿ. ಭೂಗತ ಪತ್ರಿಕೆಗಳ ಪಾತ್ರ ಬಹಳಷ್ಟಿತ್ತು. ಕಹಳೆ ಅನ್ನುವಂಥ ಪತ್ರಿಕೆ ಬಗ್ಗೆ ನಾನೀಗ ಹೇಳಿದೆ, ಆ ಕಹಳೆ ಎಲ್ಲ ಕಡೆನೂ ಹೋಗ್ತಾ ಇತ್ತು. ಒಂದ್ಸರಿ ಬಂಟ್ವಾಳಕ್ಕೆ ವೀರಪ್ಪ ಮೊಯ್ಲಿ ಬಂದಿದ್ರು. ಆಗ ಅವರು ಸಚಿವರಾಗಿದ್ದರು. ನನಗೂ ಮನೆಗೊಂದು ಪತ್ರಿಕೆ ಬರುತ್ತೆ ಅಂತೇಳಿ ಜೇಬಿಂದ ತೆಗೆದ್ರು ಒಂದು ಪತ್ರಿಕೆಯನ್ನು. ಅದ್ಯಾವುದು ಅಂದರೆ ಕಹಳೆ, ಇನ್ಯಾವುದೂ ಆಗಿರಲಿಲ್ಲ. ಮನೆಗೆ ನುಗ್ಗಿ ಅವರ ಪಾತ್ರೆ ಪರಡೆಗಳನ್ನು ಹೊರಗೆ ಚೆಲ್ಲಿದ್ರು ಮತ್ತು ಗುಡಿಸಲಿಗೆ ಬೆಂಕಿ ಹಚ್ಚಿದ್ರು. ಪೈಜಾಮದೊಳಗೆ ಇಲಿಯನ್ನು ಹಾಕಿ ಅದು ಅಲ್ಲಲ್ಲೇ ಕಚ್ಚಿ ಗಾಯಗೊಳಿಸುವಂತೆ ಮಾಡಿದರು. ಎಷ್ಟು ಅಂದರೆ ಅವನನ್ನು ಪೂರ್ತಿ ನಗ್ನಗೊಳಿಸಿ ಐಸ್ ಸ್ಲ್ಯಾಬ್ ಮೇಲೆ ಮಲಗಿಸಿದ್ರು. ಇಂದಿರಾ ಗಾಂಧಿ ಅಂದರೆ ಅನೇಕರು ದ್ವೇಷಿಸುವ ಮಟ್ಟಕ್ಕೆ ಆ ಅಲೆ ನಿರ್ಮಾಣ ಆಗಿತ್ತು. ಈಗೆಲ್ಲ ಹೋರಾಟಗಳು ನಡೀತಾ ಇರಬೇಕಾದ್ರೆ ಇನ್ನೂ ಕೆಲವರು ನಮ್ಮ ಜೊತೆಗೆ ಕೈ ಜೋಡಿಸಿದ್ರು. ಅಲ್ಲಲ್ಲಿ ಸಣ್ಣ ಸಣ್ಣ ಪತ್ರಿಕೆಗಳು, ಚುನಾವಣೆ ಅನ್ನುವಂಥ ಒಂದು ಪತ್ರಿಕೆ ಕುಮಟಾದಿಂದ ಹೊರಡ್ತಾ ಇತ್ತು, ಅರ್ಥ ವಿಕಾಸ ಅನ್ನುವಂಥ ಪತ್ರಿಕೆ ಹುಬ್ಬಳ್ಳಿಯಿಂದ ಇತ್ತು. ಆಮೇಲೆ ಮಂಗಳೂರಿನಿಂದ ನಾಗೋರಿ ಅನ್ನೋರು ದಿವ್ಯವಾಣಿ ಅನ್ನುವಂಥ ಒಂದು ಪತ್ರಿಕೆ ತರ್ತಾಯಿದ್ರು. ಈ ಎಲ್ಲ ಪತ್ರಿಕೆಗಳಲ್ಲಿ ಸರ್ವಾಧಿಕಾರವನ್ನು ಪ್ರತಿಭಟನೆ ಮಾಡಿ ಲೇಖನಗಳನ್ನೆಲ್ಲ ಬರಿತಾಯಿದ್ರು. ಅವ್ರನ್ನೆಲ್ಲ ಮತ್ತೆ ಅರೆಸ್ಟ್ ಮಾಡ್ತಾಯಿದ್ರು. ಆ ನಾಗೋರಿಯವರನ್ನು ಅರೆಸ್ಟ್ ಮಾಡಿದರು, 100 ದಿವಸ ಜೈಲಲ್ಲಿಟ್ಟಿದ್ರು. ಜೈಲಿಂದ ಬಂದ ನಂತರ ಮತ್ತೂ ಕಠೋರವಾಗಿ ಬರೆಯೋಕ್ಕೆ ಶುರು ಮಾಡಿದರು. ಮತ್ತೆ ಪುನಃ ಅವರನ್ನು ಅರೆಸ್ಟ್ ಮಾಡಿ ಒಳಗಡೆ ಹಾಕಿದರು. ತುರ್ತು ಸ್ಥಿತಿ ಮುಗಿದ ನಂತರ ಅವರು ತಮ್ಮ ಲೇಖನಿಯ ಮೊನಚನ್ನು ಕಡಿಮೆ ಮಾಡಲೇ ಇಲ್ಲ, ಜೋರಾಗೇ ಬರಿತಾ ಹೋದರು, ಇನ್ನಷ್ಟು ಜೋರಾಗಿ. ಅನೇಕ ಪಟ್ಟಭದ್ರರ ವಿರುದ್ಧ ಬರಿತಾಯಿದ್ರು. ಹಾಗಾಗಿ ಅವರು ಅನೇಕ ಸರಿ ತುಂಬ ಅವರ ವಿರುದ್ಧ ಥ್ರೆಟನಿಂಗ್ ಕೂಡ ಇತ್ತು. ಕೆಲವು ಪತ್ರಕರ್ತರು ಹೇಳಿದ್ರಂತೆ, ಯಾಕೆ ಹೀಗೆಲ್ಲ ಮಾಡ್ತೀರಿ, ನಿಮ್ಮ ಜೀವಕ್ಕೆ ನೀವೇ ಅಪಾಯ ತಂದ್ಕೊಳ್ತೀರಲ್ಲ, ಅನ್ಯಾಯವಾಗಿ ಸಾಯೋಕ್ಕಿಷ್ಟ ಇದೆಯಾ ಅಂತ ಕೇಳಿದ್ರಂತೆ. ಆಗ ಆ ರಾಘವೇಂದ್ರ ನಾಗೋರಿ ಅವರು ಏನು ಹೇಳಿದರು ಅಂದರೆ, ನೋಡಿ, ಅನೇಕರು ಹೇಡಿಗಳು ಪದೇ ಪದೇ ಸಾಯ್ತಾ ಇರ್ತಾರೆ, ಆದರೆ ನಾನು ಸಾಯೋದಿಲ್ಲ, ಒಂದೇ ಒಂದು ಸರಿ ಸಾಯ್ತೀನಿ ಅಷ್ಟೇ ಜೀವನದಲ್ಲಿ ಅಂತ ಹೇಳಿದ್ರಂತೆ. ಅವ್ರು ಹೇಳಿದಾಗೆ ಆಯಿತು. ಅವರು ಎಮರ್ಜೆನ್ಸಿ ನಂತರ ಒಂದು ದಿವಸ ಆಫೀಸಿಗೆ ಬಂದು ದೇವರಿಗೆ ನಮಸ್ಕಾರ ಮಾಡಿ ಒಂದು ಊದಿನ ಕಡ್ಡಿ ಹಚ್ಚಿ ನಮಸ್ಕಾರ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಹಿಂದ್ಗಡೆಯಿಂದ ಬಂದು ಚೂರಿ ಹಾಕಿದರು. ಅವರೆಲ್ಲರೂ ಕಾಂಗ್ರೆಸ್ಸಿನ ಬಾಲಬಡುಕರಾಗಿದ್ದರು ಅನ್ನೋದರಲ್ಲಿ ಸಂಶಯ ಇಲ್ಲ. ಹೀಗೆ ಆ ಸಂಪಾದಕರ ಒಂದು ಹತ್ಯೆ ಕೂಡ ಆಗೋಯ್ತು. ಅನೇಕರು ಇದನ್ನೆಲ್ಲ ಪ್ರತಿಭಟನೆ ಮಾಡಿದರು, ಆದರೆ ಕೆಲವರು ಹೆದರುಕೊಂಡಿದ್ದರು. ಒಂದು ಪತ್ರಿಕಾ ಸಂಪಾದಕರ ನಿಯೋಗಂತೂ ಇಂದಿರಾ ಗಾಂಧಿಯವರ ಹತ್ರ ಹೋಗಿ ಅವರನ್ನು ಬಹಳ ಹಾಡಿ ಹೊಗಳಿದರು. ಅಂಥವರು ಕೂಡ ಪತ್ರಕರ್ತರಿದ್ದರು. ಆದರೆ ಇನ್ನು ಕೆಲವರು ಧೈರ್ಯವಾಗಿ ಬರಿತಾ ಇದ್ದರು. ಭೂಗತ ಪತ್ರಿಕೆಗಳ ಪಾತ್ರ ಬಹಳಷ್ಟಿತ್ತು. ಕಹಳೆ ಅನ್ನುವಂಥ ಪತ್ರಿಕೆ ಬಗ್ಗೆ ನಾನೀಗ ಹೇಳಿದೆ. ಆ ಕಹಳೆ ಎಲ್ಲ ಕಡೆನೂ ಹೋಗ್ತಾ ಇತ್ತು, ಗೊತ್ತೇ ಆಗ್ತಾ ಇರಲಿಲ್ಲ. ಒಂದ್ಸರಿ ಬಂಟ್ವಾಳಕ್ಕೆ ವೀರಪ್ಪ ಮೊಯ್ಲಿ ಬಂದಿದ್ದರು. ಆಗ ಅವರು ಸಚಿವರಾಗಿದ್ದರು. ಅವರು ಹೇಳಿದರು ಆ ಸಭೆಯಲ್ಲಿ, ಒಂದು ಬಹುಶಃ ಕಾಂಗ್ರೆಸ್ ಸಭೆ ಅಂತ ಕಾಣುತ್ತೆ, ಆ ಸಭೆಯಲ್ಲಿ ಮಾತಾಡ್ತಾ ಹೇಳಿದರು, ನೋಡಿ ದೇಶದಲ್ಲಿ ವಾಕ್ ಸ್ವಾತಂತ್ರ್ಯ ಇಲ್ಲ ಅಂತ ಹೇಳ್ತಾರೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ಲ ಅಂತ ಹೇಳ್ತಾರೆ, ಯಾರು ಹೇಳಿದ್ದು? ಎಲ್ಲ ಕಡೆ ಈಗ ಜನ ಮಾತಾಡ್ತಾರೆ ನೋಡಿ, ಪತ್ರಿಕೆಯಲ್ಲಿ ಕೂಡ ಬರ್ತಾ ಇದೆ, ನನಗೂ ಮನೆಗೊಂದು ಪತ್ರಿಕೆ ಬರುತ್ತೆ ಅಂಥೇಳಿ ಜೇಬಿಂದ ತೆಗೆದ್ರು ಒಂದು ಪತ್ರಿಕೆಯನ್ನು. ಅದ್ಯಾವುದು ಅಂದರೆ ಕಹಳೆ, ಇನ್ಯಾವುದೂ ಆಗಿರಲಿಲ್ಲ. ಈ ಪತ್ರಿಕೆ ನನಗೆ ಯಾರೋ ರೆಗ್ಯುಲರ್ ಕಳಿಸ್ತಾ ಇದ್ದಾರೆ, ಇದರಲ್ಲಿ ಎಲ್ಲ ವಿಷಯ ಇದೆ ನೋಡಿ, ಯಾರು ಅರೆಸ್ಟ್ ಆದರು ಅಂತಿದೆ, ಎಲ್ಲವೂ ಇದೆ ಅಂತ. ಅಲ್ಲಿದ್ದ ಜನಕ್ಕೆ ಆಶ್ಚರ್ಯ ಆಯಿತು, ಈ ಕಹಳೆ ಹೇಗೆ ಮೊಯ್ಲಿಯವರಿಗೆ ತಲುಪ್ತಾ ಇದೆ ಅಂತ. ಮೊಯ್ಲಿಯವರಿಗಷ್ಟೇ ಅಲ್ಲ, ಎಲ್ಲರಿಗೂ ತಲುಪುವಂಥ ವ್ಯವಸ್ಥೆ ಇತ್ತು. ಯಾಕೆಂದರೆ ಒಂದು ಭೂಗತ ಚಟುವಟಿಕೆ ಅಷ್ಟೊಂದು ಸಮರ್ಪಕವಾಗಿ, ಅಷ್ಟೊಂದು ಅಚ್ಚುಕಟ್ಟಾಗಿ ನಡೀತಾ ಇತ್ತು. ಇದಕ್ಕೆ ಕಾರಣ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಸಂಪರ್ಕ ಮತ್ತು ಸಂಘಟನಾ ಜಾಲ ಅಷ್ಟೊಂದು ವ್ಯವಸ್ಥಿತವಾಗಿ ಕಾರ್ಯಗಳು ನಡೀತಾ ಇತ್ತು. ಇಡೀ ದಕ್ಷಿಣ ಭಾರತದ ಈ ಒಂದು ಭೂಗತ ಚಟುವಟಿಕೆಗಳ ಹೊಣೆಯನ್ನಾಗಿ ಹೊತ್ತಿದ್ದವರು ಸನ್ಮಾನ್ಯ ಹೋವೆ ಶೇಷಾದ್ರಿಗಳು. ಹೋವೆ ಶೇಷಾದ್ರಿಗಳು ಭೂಗತರಾಗಿದ್ದುಕೊಂಡೇ ಈ ಎಲ್ಲ ಚಟುವಟಿಕೆಗಳಿಗೆ ಚಾಲನೆ ಮಾಡ್ತಾಯಿದ್ರು. ಯಾಕೆಂದರೆ ಆಗ ದಕ್ಷಿಣ ಭಾರತದ ಕ್ಷೇತ್ರ ಪ್ರಚಾರಕರಾಗಿದ್ದಂಥ ಯಾದವರಾವ್ ಜೋಶಿ ಅವರನ್ನು ಅರೆಸ್ಟ್ ಮಾಡಿದರು, ಅವರು ಜೈಲೊಳಗಿದ್ದರು. ಹಾಗಾಗಿ ಅವರು ಮಾಡಬೇಕಾದಂಥ, ಅವರು ಹೊಣೆ ವಹಿಸಿ ಮಾಡಬೇಕಾದಂಥ ಎಲ್ಲ ಜವಾಬ್ದಾರಿಯನ್ನು ಶೇಷಾದ್ರಿಗಳು ಹೆಗಲ ಮೇಲೆ ತೆಗೆದುಕೊಂಡು ಅವ್ರು ಮಾಡ್ತಾಯಿದ್ರು. ಒಂದು ರಾತ್ರಿ ಅವರು ಒಂದು ಸಾಗಾ ಆಫ್ the struggle, ಅಂದರೆ ಈ ಹೋರಾಟದ ವೀರಗಾಥೆ ಅನ್ನುವಂಥ ಒಂದು ಪುಸ್ತಕವನ್ನು ಬರೆದು ಒಂದೇ ರಾತ್ರಿಯಲ್ಲಿ ಸುಮಾರು 60 ಪುಟ. ಎಷ್ಟು ಬೇಗ ಕೆಲಸಗಳಾಗ್ತಾ ಇತ್ತು ಅಂದರೆ ಈಗ ನೆನಪು ಮಾಡಿಕೊಂಡ್ರೆ ಆಶ್ಚರ್ಯ ಆಗುತ್ತೆ. ಒಂದೇ ರಾತ್ರಿಯೊಳಗೆ ಅದನ್ನು ಬರೆದ್ರು. ಅದು ಬರೆದ ನಂತರ ಹೊರಗಡೆ ಅದನ್ನು ಪ್ರಿಂಟ್ ಮಾಡಲಾಯಿತು, ಎಲ್ಲ ಕಡೆ ಅದನ್ನು ಹಂಚಿದರು. ಇಡೀ ಹೋರಾಟದ ಒಂದು ಕಥನ ಅದರಲ್ಲಿತ್ತು, ಎಲ್ಲ ಜನಕ್ಕೂ ಅದನ್ನು ತಲುಪಿಸಿದರು. ಇದೇ ಸಂದರ್ಭದಲ್ಲಿ ಬೆಂಗಳೂರು ಜೈಲಿನಲ್ಲಿದ್ದಂಥ LK ಅಡ್ವಾಣಿಯವರು ಅವರು ಒಂದು ಸಣ್ಣ ಒಂದು ಪುಟ್ಟ ಪುಸ್ತಕವನ್ನೇ ಬರೆದರು, a tale of two emergencies ಅಂತ. ಒಂದು a tale of two emergencies, ಎರಡು ತುರ್ತು ಪರಿಸ್ಥಿತಿಗಳ ಕತೆ. ಆ ಒಂದು ಕತೆ ಯಾವುದು ಅಂದರೆ ಹಿಟ್ಲರ್ದು, ಇನ್ನೊಂದು ಇಂದಿರಾ ಗಾಂಧಿದು. ಹಿಟ್ಲರ್ ಕೂಡ ಇದೇ ಥರದ ಸರ್ವಾಧಿಕಾರವನ್ನು ಆತ ಮಾಡಿದ್ದ, ಹಾಗೆಯೇ ಇಂದಿರಾ ಗಾಂಧಿ ಕೂಡ ಅದನ್ನೇ ಅನುಸರಿಸಿದರೆ ಅನ್ನುವಂಥ ಅರ್ಥ ಬರುವ ಹಾಗೆ ಒಂದು ಪುಸ್ತಕವನ್ನು ಬರೆದಿದ್ದರು. ಅದು ಕನ್ನಡದಲ್ಲಿ ಕೂಡ ಪ್ರಕಟ ಆಯಿತು. ಅಂದು ಹಿಟ್ಲರ್ ಇಂದು ಇಂದಿರಾ ಅನ್ನುವಂಥ ಒಂದು ಶೀರ್ಷಿಕೆಯಲ್ಲಿ ಕನ್ನಡದಲ್ಲೂ ಬಂತು. ಜೈಲಿಂದ ಹೊರಗಡೆ ಅದನ್ನು ಹೇಗೋ ತಂದು ಅದನ್ನು ಪ್ರಿಂಟ್ ಮಾಡಿ ಎಲ್ಲ ಕಡೆ ಅದರ ಪ್ರಸರಣವನ್ನು ಕೂಡ ಮಾಡಲಾಯಿತು. ಸಾಕಷ್ಟು ಮೆಚ್ಚುಗೆಯನ್ನು ಕೂಡ ಆ ಪುಸ್ತಕ ಪಡೀತು. ಅಂದರೆ ಏನಾಗ್ತಾ ಇದೆ ಅನ್ನೋದು ಗೊತ್ತಾಯಿತು. ಈ ಎಲ್ಲ ಘಟನೆಗಳು ನಡೀತಾ ಇರಬೇಕಾದ್ರೆ ಯಾರ್ಯಾರು ಜೈಲಿಗೆ ಹೋಗಿದ್ರು ಮೊದಲು ಮೊದಲು ಆ ಜೈಲಿನಲ್ಲೂ ಕೂಡ ಸಾಕಷ್ಟು ಕಿರುಕುಳ ಕೊಡ್ತಾಯಿದ್ರು. ಜೈಲಿನಲ್ಲಿ ಊಟ ಸರಿ ಇರಲಿಲ್ಲ, ಸರಿಯಾದ ವ್ಯವಸ್ಥೆಗಳಿರಲಿಲ್ಲ, ಸೌಲಭ್ಯಗಳೇ ಇರಲಿಲ್ಲ, ತಿನ್ನುವ ಆಹಾರದಲ್ಲಿ ಹುಳ, ಮಲಗೋಕೆ ವ್ಯವಸ್ಥೆ ಇರಲಿಲ್ಲ. ಹೀಗೆಲ್ಲ ಬಹಳ ಕೆಟ್ಟದಾಗಿ ಸತ್ಯಾಗ್ರಹಿಗಳನ್ನು ನಡೆಸ್ಕೊಂಡಿದ್ರು. ನಮ್ಮ ಕರ್ನಾಟಕದಲ್ಲಿ ಬಳ್ಳಾರಿ ಜೈಲಿನಲ್ಲಿ ಒಂದು ದೊಡ್ಡ ಗಲಾಟೆನೇ ಆಯಿತು. ಅಲ್ಲಿರುವಂಥ ಕೈದಿಗಳ ಮೂಲಕ ಅಲ್ಲಿರುವಂಥ ಸತ್ಯಾಗ್ರಹಿಗಳು ಮೀಸಾ ಬಂದಿಗಳ ಮೇಲೆ ಒಂದು ಮಾರಣಾಂತಿಕ ಹೊಡೆದಾಟ ನಡೀತು. ಅದರಲ್ಲಿ ಶಿವಮೊಗ್ಗದ DM Ranganath ಅಂತ ಅವರು, ಸಕಲೇಶ್ಪುರದ VS Bhat ಅವರು ಮತ್ತು ಮಂಗಳೂರಿನ ಮೋಹನ್ ಶೆಣೈ ಅವ್ರ ಮೇಲೆಲ್ಲ ಸಾಕಷ್ಟು ಪೆಟ್ಟಾಗಿ ಅವ್ರ ಕೈ ಮುರಿದೋಯ್ತು. ಅವರಿಗೆ ಚಿಕಿತ್ಸೆಯನ್ನು ಕೊಡಿಸ್ಬೇಕಾಯಿತು. ಇದು ಉದ್ದೇಶಪೂರ್ವಕವಾಗಿ ಆಗ ಕರ್ನಾಟಕದಲ್ಲಿದ್ದಂಥ ಕಾಂಗ್ರೆಸ್ ಸರ್ಕಾರ, ದೇವರಾಜ ಅರಸ್ ಸರ್ಕಾರ ಇದನ್ನೆಲ್ಲ ಮಾಡಿಸ್ತಾ ಇತ್ತು, ಸತ್ಯಾಗ್ರಹಿಗಳನ್ನು ಅಮಾನುಷವಾಗಿ ಹಿಂಸೆ ಮಾಡುವಂಥದ್ದು. ಆದರೆ ಕೇರಳಕ್ಕೆ ಹೋಲಿಸಿದರೆ ಕರ್ನಾಟಕದಲ್ಲಿ ಈ ರೀತಿಯ ಒಂದು ಅಮಾನುಷವಾದ ಕೃತ್ಯಗಳು ಕಡಿಮೆ ಅಂತ ಹೇಳ್ಬೋದು. ಕೇರಳದಲ್ಲಿ ಆಗ ಇದ್ದಂಥ ಕಾಂಗ್ರೆಸ್ ಸರ್ಕಾರ ಅತಿ ಅಮಾನುಷವಾಗಿ ನಡ್ಕೊಂಡಿತ್ತು. ಅಲ್ಲಿ ಸತ್ಯಾಗ್ರಹಿಗಳನ್ನು ಬಂಧಿಸಿದ ಮೇಲೆ ಅವರಿಗೆ ವಿಪರೀತವಾದ ಹಿಂಸೆ, ಅನೇಕರ ತೋಟಗಳನ್ನು ನಾಶ ಮಾಡಿದರು, ಮನೆಗೆ ನುಗ್ಗಿ ಅವರ ಪಾತ್ರೆ ಪರಡೆಗಳನ್ನು ಹೊರಗೆ ಚೆಲ್ಲಿದರು ಮತ್ತು ಗುಡಿಸಲಿಗೆ ಬೆಂಕಿ ಹಚ್ಚಿದರು. ಒಬ್ಬ ರಾಜನ್ ಅನ್ನುವಂಥ ಒಬ್ಬ ಇಂಜಿನಿಯರಿಂಗ್ ಸ್ಟೂಡೆಂಟ್, ಅವನನ್ನು ಅರೆಸ್ಟ್ ಮಾಡಿದರು. ಅವನು ಸತ್ಯಾಗ್ರಹಿಗಳ ಪರವಾಗಿದ್ದಾನೆ ಮತ್ತು ತುರ್ತು ಸ್ಥಿತಿ ವಿರುದ್ಧ ಎಲ್ಲ ಅವನು ಮಾತಾಡ್ತಾನೆ ಅಂತ ಹೇಳಿ ಅವನನ್ನು ಅರೆಸ್ಟ್ ಮಾಡಿದರು. ಅರೆಸ್ಟ್ ಮಾಡಿ ಅವನಿಗೆ ಸಿಕ್ಕಾಬಟ್ಟೆ ಟಾರ್ಚರ್ ಕೊಟ್ಟರು. ಎಷ್ಟು ಅಂದರೆ ಅವನನ್ನು ಪೂರ್ತಿ ನಗ್ನಗೊಳಿಸಿ ಐಸ್ ಸ್ಲ್ಯಾಬ್ ಮೇಲೆ ಮಲಗಿಸಿದ್ರು, ಕೈ ಕಾಲು ಕಟ್ಟು ಹಾಕಿದರು, ಇನ್ನೂ ಏನೇನೋ ಚಿತ್ರಹಿಂಸೆ. ಕೊನೆಗೆ ಅವನು ಸತ್ತೇ ಹೋದ. ಅವನ ಶವವನ್ನು ಕೂಡ ಯಾರಿಗೂ ಸಿಗದಿದ್ದ ಹಾಗೆ ನಾಪತ್ತೆ ಮಾಡಿ ಎಲ್ಲೋ ಒಂದು ಕಡೆ ಎಸೆದರು. ಇಷ್ಟೊಂದು ಅಮಾನುಷವಾಗಿ ಕೇರಳದಲ್ಲಿ ಚಿತ್ರಹಿಂಸೆಯನ್ನು ಕೊಟ್ಟರು. ಆದರೂ ಕೂಡ ಅಂಥ ಕೇರಳದಲ್ಲೂ ಕೂಡ ಸತ್ಯಾಗ್ರಹಿಗಳ ಸಂಖ್ಯೆಯನ್ನು ಕಡಿಮೆ ಇರಲಿಲ್ಲ. ಸಾಕಷ್ಟು ಸಂಖ್ಯೆಯಲ್ಲಿ ಅಲ್ಲಿ ಸತ್ಯಾಗ್ರಹ ಮಾಡಿದರು, ಪೊಲೀಸ್ನವರ ಲಾಠಿ ಏಟನ್ನು ತಿಂದರು, ಅಮಾನುಷ ಶಿಕ್ಷೆ ಕೂಡ ಒಳಗಾದರು. ಹೀಗೆ ಇಡೀ ದೇಶಾದ್ಯಂತ ಅಲ್ಲಲ್ಲಿ ಸಾಕಷ್ಟು ಇಂತಹ ಘಟನೆಗಳು ನಡೆದಿದೆ. ಮಧ್ಯಪ್ರದೇಶದಲ್ಲಿ ಒಬ್ಬ ಸಂಘ ಚಾಲಕರನ್ನು ಬಂಧಿಸಿದಂಥ ಸರ್ಕಾರ ಅವರ ಬಟ್ಟೆಯನ್ನೆಲ್ಲ ಬಿಚ್ಚಿ ಅವರ ಪೈಜಾಮದೊಳಗೆ ಇಲಿಯನ್ನು ಹಾಕಿ ಅದು ಅಲ್ಲಲ್ಲೇ ಕಚ್ಚಿ ಗಾಯಗೊಳಿಸುವಂತೆ ಮಾಡಿದರು. ಇಂಥ ಅಮಾನುಷ ಶಿಕ್ಷೆಗಳನ್ನೆಲ್ಲ ಕೊಡ್ತಾಯಿದ್ರು. ಈ ಸತ್ಯಾಗ್ರಹವನ್ನು ದಮನ ಮಾಡಬೇಕು ಅಂತ ಏನೇನೆಲ್ಲ ಪ್ರಯತ್ನ ಮಾಡಿದರು, ಅದು ಮಾತ್ರ ದಮನ ಆಗಲಿಲ್ಲ. ಅತ್ಯಂತ ಯಶಸ್ವಿಯಾಯಿತು. ಇಡೀ ದೇಶದಲ್ಲಿ ಲಕ್ಷಾಂತರ ಜನ ಜೈಲಿಗೆ ಹೋದರು. ಇದರ ಪರಿಣಾಮಗಳು ಇಡೀ ದೇಶದ ಮೇಲೆ ಆಗ್ತಾ ಶುರುವಾಯಿತು. ಯಾಕೆಂದರೆ ಈ ಭೂಗತ ಪತ್ರಿಕೆಗಳು, ಆ ಭೂಗತ ಪತ್ರಿಕೆಗಳಲ್ಲಿ ಇದೆಲ್ಲ ಸುದ್ದಿ ಬರ್ತಾಯಿತ್ತು.
ಆ ಭೂಗತ ಪತ್ರಿಕೆಗಳ ಮೂಲಕ ಜನಕ್ಕೂ ಕೂಡ ತಿಳಿತಾ ಇತ್ತು. ಹಾಗಾಗಿ ಅನಿವಾರ್ಯವಾಗಿ ಈ ಸತ್ಯಾಗ್ರಹದ ಪರಿಣಾಮ ಏನು, ಇದರ ಬಗ್ಗೆ ಎಲ್ಲ ಇಂದಿರಾ ಗಾಂಧಿ ಯೋಚನೆ ಮಾಡಲೇಬೇಕಾಯಿತು. ಇಂದಿರಾ ಗಾಂಧಿ ಏನು ಮಾಡೋದು ಅಂತ ಎಲ್ಲ ಯೋಚನೆ ಮಾಡ್ತಾ ಇರಬೇಕಾದ್ರೆ ಆಗ ಇದ್ದಂಥ ಕೆಲವರು ಹೇಳಿದ್ರಂತೆ, ಇಲ್ಲ ದೇಶದಲ್ಲಿ ವಾತಾವರಣ ತುಂಬ ಚೆನ್ನಾಗಿದೆ ಈಗ, ಜೊತೆಗೆ ಗುಪ್ತಚರ ವರದಿ ಕೂಡ ಇತ್ತು. ಏನು ಅಂದರೆ ಆ ಗುಪ್ತಚರ ವರದಿಯಲ್ಲಿ ದೇಶದಲ್ಲಿ ಒಂದು ಒಳ್ಳೆಯ ವಾತಾವರಣ ಕಾಂಗ್ರೆಸ್ಸಿಗಿದೆ, ಈಗೇನಾದರೂ ಚುನಾವಣೆಯನ್ನು ಘೋಷಣೆ ಮಾಡಿದರೆ ಕಾಂಗ್ರೆಸ್ ಮತ್ತೆ ಗೆಲ್ಲೋದಕ್ಕೆ ಸಾಧ್ಯತೆ ಇದೆ, ಒಂದು ಒಳ್ಳೆಯ ವಾತಾವರಣ ಇದೆ ಅಂತ. ಸರಿ, ಇಂದಿರಾ ಗಾಂಧಿ ನಿಶ್ಚಯ ಮಾಡಿ ಜನವರಿ ಫೆಬ್ರವರಿ ತಿಂಗಳಿನಲ್ಲಿ, ಬಹುಶಃ ಫೆಬ್ರವರಿ ತಿಂಗಳಿನಲ್ಲಿ ಘೋಷಣೆಯನ್ನು ಮಾಡಿದರು ಚುನಾವಣೆಯನ್ನು. ಚುನಾವಣೆ ಘೋಷಣೆ ಮಾಡಿದಾಗ ಯಾರ್ಯಾರು ವಿರೋಧ ಪಕ್ಷದ ನಾಯಕರು ಅರೆಸ್ಟ್ ಆಗಿದ್ದರು, ಮೊರಾರ್ಜಿ ದೇಸಾಯಿ ಇರ್ಬೋದು, ಜಯಪ್ರಕಾಶ್ ನಾರಾಯಣ್ ಇರ್ಬೋದು, ಅಥವಾ ಅಟಲ್ ಬಿಹಾರಿ ವಾಜಪೇಯಿ, ಅಡ್ವಾಣಿ, ಇವರನ್ನೆಲ್ಲ ಬಿಡುಗಡೆ ಮಾಡಬೇಕಾಯ್ತು. ಯಾಕೆಂದರೆ ಅವರೆಲ್ಲ ರಾಜಕೀಯ ಧುರೀಣರು, ಚುನಾವಣೆಯಲ್ಲಿ ಭಾಗವಹಿಸಬೇಕಾಗಿತ್ತು. ಇದರ ಮಧ್ಯದಲ್ಲಿ ಆಗ ಜನಸಂಘ, ಸಮಾಜವಾದಿ ಪಕ್ಷ, ಇನ್ನೂ ಬೇರೆ ಬೇರೆ ಪಕ್ಷಗಳು ಎಲ್ಲ ಮುಖಂಡರು ಜೈಲೊಳಗೆ ಇದ್ದಿದ್ದರಿಂದ ಅವರ ಪಕ್ಷದಲ್ಲಿ ಯಾವುದೇ ಚಟುವಟಿಕೆಗಳಿರಲಿಲ್ಲ. ಈ ಚುನಾವಣೆ ಘೋಷಣೆ ಆದಾಗ ಎಲ್ಲರಿಗೂ ಅನಿಸ್ತು, ಈಗ ಏನು ಮಾಡೋದು, ಹೆಚ್ಚು ಸಮಯ ಇಲ್ಲ, ಚುನಾವಣೆಗೆ ಹೋಗಬೇಕು, ಅಭ್ಯರ್ಥಿಗಳನ್ನು ನಿಲ್ಲಿಸಬೇಕು, ಏನು ಮಾಡೋದು? ಹಾಗೆ ಎಲ್ಲರೂ ನಿಶ್ಚಯ ಮಾಡಿ ಈ ಎಲ್ಲ ಪಕ್ಷಗಳನ್ನು ವಿಸರ್ಜನೆ ಮಾಡಿ ಹೊಸ ಒಂದು ಪಕ್ಷವನ್ನು ಸ್ಥಾಪನೆ ಮಾಡಿದರು. ಜನತಾ ಪಕ್ಷ ಅಂತ ಅದಕ್ಕೆ ಹೆಸರಿಟ್ಟರು. ಸೊ ಅದರಲ್ಲಿ ಜನಸಂಘ, ಸಮಾಜವಾದಿ ಪಕ್ಷ, ಸರ್ವೋದಯ ಇದು ಎಲ್ಲವೂ ಸೇರಿಕೊಂಡಿತ್ತು. ಜನತಾ ಪಕ್ಷ ಆದ ಹೆಸರಿನಲ್ಲಿ ಚುನಾವಣೆಗೆ ವಿರೋಧ ಪಕ್ಷದವರು ಸ್ಪರ್ಧೆ ಮಾಡಿದರು. ಒಂದು ಕಡೆ ಜನತಾ ಪಕ್ಷ, ಇನ್ನೊಂದು ಕಡೆ ಕಾಂಗ್ರೆಸ್. ಈ ಎರಡರ ಮಧ್ಯೆ ಪೈಪೋಟಿ ಸ್ಪರ್ಧೆ ಶುರುವಾಯಿತು. ಇಡೀ ದೇಶದಲ್ಲಿ ಆಗ ಸಾಕಷ್ಟು ಈ ಥರದ ಹಿಂಸಾಚಾರ ಮತ್ತು ಸತ್ಯಾಗ್ರಹಿಗಳನ್ನು ಅರೆಸ್ಟ್ ಮಾಡಿದ್ದು ಮತ್ತು ಅನೇಕರನ್ನು ಬಂಧಿಸಿರೋದು, ಇದೆಲ್ಲದರ ಪರಿಣಾಮ ಜನತೆಗೆ ತಿಳಿದಿತ್ತು. ಇದರ ಜೊತೆಗೆ ಇಂದಿರಾ ಗಾಂಧಿಯ ಮಗ ಸಂಜಯ್ ಗಾಂಧಿ, ಆತ ಇಂದಿರಾ ಗಾಂಧಿಗೆ ಇರುವಂಥ ಅಧಿಕಾರವನ್ನು ಕೂಡ ದುರುಪಯೋಗ ಪಡಿಸ್ಕೊಂಡು ನಸ್ಬಂದಿ ಕಾರ್ಯಕ್ರಮವನ್ನು ಚಾಲೂ ಮಾಡಿದರು. ನಸ್ಬಂದಿ ಅಂದರೆ ಸಂತಾನ ಹರಣ ಚಿಕಿತ್ಸೆ. ಯಾರ್ಯಾರಿಗೂ ಸಂತಾನ ಹರಣ ಚಿಕಿತ್ಸೆ ಮಾಡೋದು, ಯಾರ್ಯಾರು ಸಿಗ್ತಾರೋ ಅವ್ರನ್ನೆಲ್ಲ ಹಿಡ್ಕೊಂಡು ಹೋಗಿ ಹಾಕೋದು. ಇದರಿಂದಾಗಿ ದೇಶದಲ್ಲಿ ಇಂದಿರಾ ವಿರುದ್ಧ ಒಂದು ದೊಡ್ಡ ಅಲೆ ನಿರ್ಮಾಣ ಆಗಿತ್ತು. ಇಂದಿರಾ ಗಾಂಧಿ ಅಂದರೆ ಅನೇಕರು ದ್ವೇಷಿಸುವ ಮಟ್ಟಕ್ಕೆ ಆ ಅಲೆ ನಿರ್ಮಾಣ ಆಗಿತ್ತು. ಆದರೆ ಇಂದಿರಾ ಗಾಂಧಿಗೆ ಇದೆಲ್ಲ ಗೊತ್ತೇ ಇರಲಿಲ್ಲ. ಚುನಾವಣೆ ಡಿಕ್ಲೇರ್ ಆಯಿತು, ಚುನಾವಣೆಗೆಲ್ಲ ಸ್ಪರ್ಧಿಸಿದರು, ಚುನಾವಣೆ ನಡೀತು. ಮಾರ್ಚ್ ತಿಂಗಳ ಯುಗಾದಿ ಸಂದರ್ಭದಲ್ಲಿ, 77ರ ಮಾರ್ಚ್ ಸಂದರ್ಭದಲ್ಲಿ, ಯುಗಾದಿ ಸಂದರ್ಭದಲ್ಲಿ ಚುನಾವಣಾ ಫಲಿತಾಂಶ ಕೂಡ ಬಂತು. ಆ ಚುನಾವಣಾ ಫಲಿತಾಂಶದಲ್ಲಿ ಇಂದಿರಾ ಗಾಂಧಿಯ ಕಾಂಗ್ರೆಸ್ ಸಂಪೂರ್ಣ ಸೋತು ಸುಣ್ಣವಾಗೋಗಿತ್ತು.
Indira Gandhi ಜೊತೆಗೆ ಸಂಜಯ್ ಗಾಂಧಿ ಎಲ್ಲ ಸೋತು ಹೋಗಿದ್ದರು. ಆದರೆ ಯಾರು ಜೈಲಿನಲ್ಲಿದ್ದರು, ವಿರೋಧ ಪಕ್ಷದವರು, ಜನತಾ ಪಕ್ಷದ ಹೆಸರಿನಲ್ಲಿ ಸ್ಪರ್ಧೆ ಮಾಡಿದರು, ಅವರೆಲ್ಲರೂ ಗೆದ್ದರು. ಅವರೆಲ್ಲ ಗೆದ್ದು ಇಡೀ ದೇಶದಲ್ಲಿ ಸರ್ವಾಧಿಕಾರದ ದಮನ ಆಗೋಯ್ತು. ಒಂದು ಸಾರಿ ಸರ್ವಾಧಿಕಾರ ತೊಲಗಿತು ಅಂದಾಗ ಆಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೇಲಿನ ನಿರ್ಬಂಧವೂ ಹೋಯಿತು, ತಾನೇ ತಾನಾಗಿ ಹೊರಟೋಯ್ತು. ಒಂದು ಹೊಸ ಸರ್ಕಾರ ಕೂಡ ಬಂತು, ಜನತಾ ಸರ್ಕಾರ, ಜನತಾ ಪಕ್ಷದ ಸರ್ಕಾರ. ಮೊರಾರ್ಜಿ ದೇಸಾಯಿ ಅದರ ಪ್ರಧಾನಿಯಾದರು. ಅಟಲ್ ಬಿಹಾರಿ ವಾಜಪೇಯಿ ವಿದೇಶಾಂಗ ಸಚಿವರಾಗಿದ್ದರು. ಅಡ್ವಾಣಿಯವರು ಆಗ ವಾರ್ತಾ ಸಚಿವರಾಗಿ ಕಾರ್ಯನಿರ್ವಹಿಸ್ತಾ ಇದ್ದರು. ಹೀಗೆ ಬೇರೆ ಬೇರೆ ಮಂತ್ರಿಗಳು ಕೂಡ ಅದರಲ್ಲೆಲ್ಲ ಇದ್ದರು. ಆದರೆ ಈ ಸರ್ಕಾರ ಹೆಚ್ಚು ದಿವಸ ಇರಲಿಲ್ಲ, ಅದರದ್ದೇ ಆದ ಕಾರಣಗಳಿಗಾಗಿ. ಯಾಕೆಂದರೆ ವಿಭಿನ್ನವಾದ ಸಿದ್ಧಾಂತಗಳಿಂದ ಬಂದಂಥವರು ಅಲ್ಲಿದ್ದರು. ಕೆಲವರು RSSನ್ನು ಮೆಚ್ಕೊಂಡಿದ್ರು, ಕೆಲವರು ವಿರೋಧಿಸ್ತಾ ಇದ್ದರು. ಎಲ್ಲ ಕಾರಣಗಳಿಂದಾಗಿ ಆ ಸರ್ಕಾರ ಹೆಚ್ಚು ದಿವಸ ಇರಲಿಲ್ಲ, ಅದು ಬೇರೆ ವಿಷಯ. ಆದರೆ ಇಡೀ ದೇಶದಲ್ಲಿದ್ದಂಥ ಸರ್ವಾಧಿಕಾರವನ್ನು ತೊಲಗಿಸೋದಕ್ಕೆ ಈ ಒಂದು ಜನಕೋಟಿಯ ಒಂದು ಬೆಂಬಲ ಹೇಗಿತ್ತು ಅಂದರೆ ಆಶ್ಚರ್ಯಕರವಾಗಿತ್ತು. ಯಾರೂ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ, ಹೀಗೆಲ್ಲ ಆಗೋದಕ್ಕೆ ಸಾಧ್ಯ ಇದೆಯಾ ಅಂತ. ಯಾಕೆಂದರೆ ಬರೀ ಜನ ಸತ್ಯಾಗ್ರಹ ಮಾಡಿದ್ದು, ಆ ಜನ ಸತ್ಯಾಗ್ರಹ ಮಾಡಿದರೆ ಇಷ್ಟೆಲ್ಲ ಬದಲಾವಣೆ ಸಾಧ್ಯವೇ ಅಂತ ಈಗ ಯೋಚನೆ ಮಾಡಿದರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಅಂಥ ಒಂದು ಅದ್ಭುತವಾದ ಸತ್ಯಾಗ್ರಹ ಆಗಿನ ಕಾಲದಲ್ಲಿ ನಡೀತು.